ಕರಾವಳಿ ಜಿಲ್ಲೆಯ ದೈವಗಳ ಕಾರಣಿಕ ಹೇಳುತ್ತಾ ಹೋದರೆ ಒಂದಲ್ಲ ಎರಡಲ್ಲ, ಸಾವಿರಾರು ನಿದರ್ಶನಗಳು ನೀಡಬಹುದು. ಇಲ್ಲಿ ಪೊಲೀಸ್ ಇಲಾಖೆ ತನಿಖೆ ಮಾಡುವ ಮೊದಲೇ ದೈವಗಳು ಅಪರಾಧಿಯನ್ನ ತಂದು ಭಕ್ತರ ಮುಂದೆ ಇಟ್ಟು ಕಾರಣಿಕವನ್ನ ತೋರಿದೆ ಎಂದರೆ ನೀವು ನಂಬಲೇಬೇಕು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಉಡುಪಿಯಲ್ಲಿ ಒಂದು ಘಟನೆ ನಡೆದಿದೆ. ದೇವರ ಕಾಣಿಕೆ ಹಣ ಕದ್ದು ಪರಾರಿಯಾಗಿದ್ದ ಕಳ್ಳ 24 ಗಂಟೆ ಒಳಗೆ ಸಿಕ್ಕಿಬಿದ್ದ ಘಟನೆ ನಡೆದಿದೆ. ಉಡುಪಿಯ ಚಿಟ್ಪಾಡಿ ಕಸ್ತೂರ್ಬಾ ನಗರ ಬಬ್ಬುಸ್ವಾಮಿ ಸನ್ನಿಧಾನದಲ್ಲಿ ಜುಲೈ 4ರ ನಡುರಾತ್ರಿ ದೈವಸ್ಥಾನದ ಕಾಣಿಕೆ ಡಬ್ಬಿ ಒಡೆದು ಕಳ್ಳತನ ನಡೆದಿತ್ತು. ಕಳ್ಳತನ ನಡೆದ ಮರುದಿನ ಅಂದರೆ ಜುಲೈ 5 ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿತ್ತು. ಕಳ್ಳತನ ಬೆಳಕಿಗೆ ಬರುತ್ತಿದ್ದಂತೆ ಭಕ್ತರು ಕಳ್ಳನ ಪತ್ತೆಗಾಗಿ ಸಾಮೂಹಿಕ ಪ್ರಾರ್ಥನೆ ಮಾಡಿದ್ದರು. ದೈವದ ಸನ್ನಿಧಾನದಲ್ಲಿ ಕಳ್ಳತನ ಮಾಡಿದರೆ ಅಪಚಾರವಾಗುವುದಿಲ್ಲವೇ ಎಂದು ಭಕ್ತರು ದೈವಕ್ಕೆ ಪ್ರಶ್ನಿಸಿದರು. ಇದಕ್ಕೆ ಉತ್ತರವಾಗಿ 24 ಗಂಟೆಯೊಳಗೆ ಕಳ್ಳನನ್ನ ಹುಡುಕಿಕೊಡುವುದಾಗಿ ದೈವ ಭಕ್ತರಿಗೆ ಅಭಯ ನೀಡಿತ್ತು. ಕಳ್ಳತನ ಮಾಡಿದ್ದ ಕಳ್ಳನ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದನ್ನು ಬಹುತೇಕ ಭಕ್ತರು ಗಮನಿಸಿದ್ದರು. ಸಿಸಿ ಕ್ಯಾಮೆರಾದಲ್ಲಿ ನೋಡಿದ ಕಳ್ಳನ ಚಹರೆಯನ್ನ ಹೋಲುವ ವ್ಯಕ್ತಿಯೊಬ್ಬ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿದ್ರೆ ಮಾಡುತ್ತಿರುವುದನ್ನು ಸ್ಥಳೀಯ ಆಟೋ ರಿಕ್ಷಾ ಚಾಲಕರೊಬ್ಬರು ಜುಲೈ 6ರಂದು ಗಮನಿಸಿದ್ದಾರೆ. ತಕ್ಷಣ ಸ್ಥಳೀಯ ಪೊಲೀಸರಿಗೆ ಆಟೋ ಚಾಲಕ ಕರೆ ಮಾಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಕಳ್ಳನನ್ನ ಬಂಧಿಸಿದ್ದಾರೆ. ಮೂಲತಃ ಬಾಗಲಕೋಟೆ ಮೂಲದ ಮುದುಕಪ್ಪ ವಿಚಾರಣೆ ಮಾಡಿದಾಗ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ಕಳ್ಳತನ ಮಾಡಿರುವುದು ಒಪ್ಪಿಕೊಂಡಿದ್ದಾನೆ. ದೇವಸ್ಥಾನಗಳಲ್ಲಿ ಕಳ್ಳತನ ಮಾಡುವ ಚಾಳಿ ಇರುವ ಮುದುಕಪ್ಪ ಚಿಟ್ಪಾಡಿ ಉದ್ಯಾವರ ಭಾಗದಲ್ಲಿ ಕಳ್ಳತನ ನಡೆಸಿ ಕದ್ದ ಹಣದೊಂದಿಗೆ ಊರಿಗೆ ತೆರಳುವ ಸಿದ್ಧತೆ ಮಾಡಿದ್ದ. ಬಸ್ ಸಿಗದ ಕಾರಣ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ದ ಮುದುಕಪ್ಪನಿಗೆ ಮುಂಜಾನೆ 8 ಗಂಟೆಯಾದರೂ ಎಚ್ಚರಿಕೆ ಆಗದ ಹಿನ್ನೆಲೆಯಲ್ಲಿ ಸ್ಥಳೀಯರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ದುಷ್ಟರನ್ನ ಶಿಕ್ಷಿಸುವುದು, ಭಕ್ತಿಯಿಂದ ಬೇಡಿದವರನ್ನ ಪಾಲಿಸುವ ದೈವಗಳು ಅಪರಾಧಿಯನ್ನ ಕೂಡ ಪತ್ತೆ ಹಚ್ಚುವುದರಲ್ಲಿ ಭಕ್ತರ ಜೊತೆಗೆ ನಿಂತಿದೆ ಎನ್ನುವುದಕ್ಕೆ ಈ ಪ್ರಕರಣ ನಿದರ್ಶನ.
ಒಂದೆರಡು ಪ್ರಸಂಗಗಳಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣ ಮಟ್ಟಿನ ಕಳ್ಳತನ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಒಂದೆರಡು ದಿವಸಗಳ ಹಿಂದೆ ಕೂಡ ಒಂದು ಕಳ್ಳತನ ಈ ಕ್ಷೇತ್ರದಲ್ಲಿ ನಡೆಯಿತು. ಹೀಗೆ ಆಗುವಾಗ ನಾವು ಇಲ್ಲಿ ಒಂದು ದೇವರ ದರ್ಶನ ನಡೆಯುವಂಥ ಕಾರ್ಯಕ್ರಮ ಇತ್ತು. ಆದ ನಂತರ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಇರ್ತೇವೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಜನರು ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಅವರ ಏನು ಬೇಡಿಕೆಗಳಿದೆ ಅದನ್ನೆಲ್ಲ ನೆರವೇರಿಸಿಕೊಡುವಂತಹ ಈ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಳವಾದರೆ ಅದನ್ನ ಅದರ ಜವಾಬ್ದಾರಿ ಯಾರು ಹೊರುವಂಥದ್ದು? ಈ ಸಂದರ್ಭದಲ್ಲಿ ಎಲ್ಲರೂ ಭಕ್ತರು ಸೇರಿ ಒಂದು ಪ್ರಾರ್ಥನೆಯನ್ನು ಆ ದರ್ಶನದ ಸಮಯದಲ್ಲಿ ಮಾಡಿದೆವು. ಈ ಒಂದು ಕಳ್ಳತನ ಏನಾಗಿದೆ, ಇದನ್ನ ಪತ್ತೆ ಹಚ್ಚಿ ಇದನ್ನು ಕೊಡಬೇಕು ಎಂಬುದನ್ನು ನಾವು ಪ್ರಾರ್ಥನೆ ಸಲ್ಲಿಸಿದೆವು. ಈ ಹಿಂದೆ ಕೂಡ ಏನಾಯ್ತು ಅಂತ ಹೇಳಿದ್ರೆ, ಒಂದು ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನೀರಿನ ಅಭಾವ ಇಲ್ಲದೆ ಅಭಾವದ ಸಂದರ್ಭದಲ್ಲಿ ನಾವೆಲ್ಲ ಭಕ್ತರು ಸೇರಿ ಇಲ್ಲಿ ಒಂದು ಬೋರ್ವೆಲ್ ಮಾಡುವಂತಹ ಸಂದರ್ಭದಲ್ಲಿ ಕೂಡ ನೀರು ಸಿಗ್ಲಿಲ್ಲ. ಆ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸಿ, ದೇವರೇ, ಕೊನೆಯದಾಗಿ ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಈ ಒಂದು ಸಂದರ್ಭದಲ್ಲಿ ಒಂದು ನೀರಿನ ಒಂದು ಸೆಳೆಯನ್ನು ನಮಗೆ ತೋರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲಿ ಆ ಬೋರ್ವೆಲ್ ತೆಗೆಯುವಂತ ಆ ಕ್ಷಣದಲ್ಲಿ ಭೂಮಿಯಿಂದ ಹಳೆತರಕ್ಕೆ ನೀರು ಬಿಗಿದು ಎಲ್ಲರಿಗೆ ಒಂದು ಸಂತೋಷವನ್ನು ಮಾಡಿದಂಥ ಮಹಿಮೆ ಎಲ್ಲರಿಗೆ ಗೊತ್ತಿದೆ. ಅದೇ ಸಂದರ್ಭದಲ್ಲಿ ಈ ಸಲ ಸಹ ದೈವ ದರ್ಶನದಲ್ಲಿ ನಾವು ಪ್ರಾರ್ಥನೆ ಮಾಡಿದೆವು. ಆಗ ದೈವದ ನುಡಿಯಾಯ್ತು ಏನಂತ ಹೇಳಿದ್ರೆ, ಆ ಕಳ್ಳನನ್ನು ಹಿಡಿಸಿಕೊಡುವಂತಹ ಜವಾಬ್ದಾರಿ ನಂದು, ನಿಮ್ಮ ಪ್ರಾರ್ಥನೆಗೆ ನಾನು ಒಲಿದು ಈ ಒಂದು ಕೆಲಸವನ್ನು ನಾನು ಮಾಡಿಸಿ ತೋರಿಸ್ತೇನೆ ಎಂಬ ಅಭಯವನ್ನು ನೀಡಿದರು. ಆ ಪ್ರಕಾರವಾಗಿಯೇ ಮರುದಿವಸ ಬೆಳಿಗ್ಗೆ ಆ ಕಳ್ಳತನ ಮಾಡಿದವ ಏನ್ ಮಾಡಿದ ಅಂತ ಹೇಳಿದ್ರೆ, ಹೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲೋ ದೂರ ಹೋಗ್ಲಿಕ್ಕೆ ಅಲ್ಲಿ ಎಲ್ಲೋ ಮಲಗಿರಬೇಕು. ನಮ್ಮ ಭಕ್ತರು ಅಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅವನನ್ನು ನೋಡಿ ನಮ್ಮ CC ಕ್ಯಾಮರಾದಲ್ಲಿ ಅದು ಸೆರೆಯಾಗಿತ್ತು. ಹಾಗಾಗಿ ಅವನನ್ನು ಹುಡುಕಿ ಅಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಡುವಂತಹ ಕೆಲಸವನ್ನು ಮಾಡಿದೆವು. ತಕ್ಷಣ ಪೊಲೀಸರು ಸ್ಪಂದಿಸಿ ಅವನನ್ನ ಬಂಧಿಸಿದ್ರು. ಬಂಧಿಸಿ ಇಲ್ಲಿಗೆ ಕರ್ಕೊಂಡು ಬರುವಾಗ ಅವನೇ ಕಳ್ಳ, ಈ ಒಂದು ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದ್ದು ಎಂಬುದನ್ನ ಒಂದೆರಡು ದಿವಸದ ಒಳಗೆ, ಕಳ್ಳತನ ಮಾಡಿದ ಒಂದೆರಡು ದಿವಸದ ಒಳಗಾಗಿಯೇ ಆ ಬಬ್ಬು ಸ್ವಾಮಿ ನಮ್ಗೆಲ್ಲರಿಗೂ ಭಕ್ತರಿಗೆ ತೋರಿಸಿಕೊಟ್ಟಿದ್ದಾರೆ. ಆದ್ರಿಂದ ಪೊಲೀಸ್ನವರು ಅವನನ್ನ ಹಿಡಿದು ಮುಂದಿನ ಈ ಒಂದು ಕಾನೂನು ಕ್ರಮ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ನಿದರ್ಶನ ಏನಂತ ಹೇಳಿದ್ರೆ, ಬಬ್ಬು ಸ್ವಾಮಿ ಈ ಒಂದು ಕಸ್ತೂರ್ಬಾ ನಗರದ ಬಬ್ಬು ಸ್ವಾಮಿಯನ್ನು ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರು ಯಾರು ವಿನಂತಿ ಮಾಡಿಕೊಳ್ತಾರೆ, ಅದನ್ನ ತಕ್ಷಣವಾಗಿ ಮಾಡಿಕೊಡುವಂತಹ ಶಕ್ತಿ ಈ ಕ್ಷೇತ್ರಕ್ಕಿದೆ ಎಂಬುದನ್ನ ಈ ಒಂದು ಪ್ರಕರಣ ಸಾಬೀತುಪಡಿಸಿದೆ ಎಂಬುದನ್ನ ಸಾರ್ವಜನಿಕರಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.